अस्मिन् ಶತಚಂಡೀ ಪುನಶ್ಚರಣ ಹೋಮೇ ಕರ್ಮಣಿ ಪೂರ್ಣಾಹುತೇರ್ಮುಹೂರ್ತಃ ಸುಮುಹೂರ್ತೋಸ್ತಿತ್ಯನುಗೃಹ್ಣಂತು.
ಯಾಗ ಸಮಾಪ್ತಿಯ ನಂತರ ಅಲ್ಲಿನ ಮುಖ್ಯಸ್ಥರು ಸಹ ದಂಪತಿಗಳಾಗಿ ಸನ್ನಿಧಾನಗಳವರ ಆಶೀರ್ವಾದ ಪಡೆದರು. ವಾದ್ಯ ವೇದಗೋಷ್ಠಿಯೊಂದಿಗೆ ದೇವಾಲಯದ ಸಭಾಭವನಕ್ಕೆ ಸನ್ನಿಧಾನಗಳವರು ಆಗಮಿಸಿದರು. ಮುಂದುವರೆಯುತ್ತಾ ವೇದಘೋಷ ಪ್ರಾರ್ಥನೆ ನಡೆಯಿತು.
ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಕಾರ್ಯಕ್ರಮದ ಪ್ರಾರಂಭಕ್ಕೆ ವೇದಘೋಷ ಶ್ರೀ ಯಜ್ಞೇಶ್ವರ ಐತಾಳ್ ಮತ್ತು ಶಿಷ್ಯವೃಂದದವರಿಂದ.
ಸಂಗಚ್ಛಧ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನಾ ಉಪಾಸತೆ ಸಮಾನೋ ಮನ್ನಃ ಸಮಿತಿಃ ಸಮಾನಿ ಸಮಾನಂ ಮನಃ ಸಹ ಚಿತ್ತಮೇಷಾಂ ಸಮಾನಂ ಮಂತ್ರಮಭಿಮಂತ್ರಯೇವ ಸಮಾನೇನ ವೋ ಹವಿಷಾ ಆಜುಹೋಮಿ ಸಮಾನೇವ ಆಕೋತಿಃ ಸಮಾನಾ ಹೃದಯಾನಿ ವಃ. ಅಸ್ತು ವೋ ಮನೋ ಯಥಾ ವಸ್ಸು ಸಹಾಸತೆ. ಹರಿಃ ಓಂ.
ವೇದಘೋಷವನ್ನು ನೆರವೇರಿಸಿಕೊಟ್ಟ ಶ್ರೀಯುತ ಯಜ್ಞೇಶ್ವರ ಐತಾಳ್ ಮತ್ತು ಶಿಷ್ಯವೃಂದಕ್ಕೆ ಧನ್ಯವಾದಗಳು. ಕಾರ್ಯಕ್ರಮದ ಚಾಲನೆಗಾಗಿ ಪ್ರಾರ್ಥನೆ ಕುಮಾರಿ ಕೀರ್ತನಾ MS.
ಶಂಕರಪೂಜಿತೆ ಶಾರದೆ ಸರ್ವಸಹೋದರಿ ಶಾರದೆ, ಶಂಕರಪೂಜಿತೆ ಶಾರದೆ ಸರ್ವಸಹೋದರಿ ಶಾರದೆ, ಅಭೀಷ್ಟವರದೆ ಶಾರದೆ ಅದ್ಭುತಚರಿತೆ ಶಾರದೆ, ಅಭೀಷ್ಟವರದೆ ಶಾರದೆ ಅದ್ಭುತಚರಿತೆ ಶಾರದೆ, ಶೃಂಗಗಿರಿಸ್ಥೆ ಶಾರದೆ ಶ್ರುತಿಪ್ರತಿಪಾದ್ಯೆ ಶಾರದೆ, ಶೃಂಗಗಿರಿಸ್ಥೆ ಶಾರದೆ ಶ್ರುತಿಪ್ರತಿಪಾದ್ಯೆ ಶಾರದೆ, ಶಂಕರಪೂಜಿತೆ ಶಾರದೆ ಸರ್ವಸಹೋದರಿ ಶಾರದೆ, ಶಂಕರಪೂಜಿತೆ ಶಾರದೆ.
ಮಂಗಳದಾಯಿನಿ ಶಾರದೆ, ಸಂಗೀತ ಪ್ರಿಯೆ ಶಾರದೆ, ಮಂಗಳದಾಯಿನಿ ಶಾರದೆ, ಸಂಗೀತ ಪ್ರಿಯೆ ಶಾರದೆ, ಕಾಮಿತವರದೆ ಶಾರದೆ, ಕೋಮಲಚರಣೆ ಶಾರದೆ, ಕಾಮಿತವರದೆ ಶಾರದೆ, ಕೋಮಲಚರಣೆ ಶಾರದೆ, ಶಂಕರಪೂಜಿತೆ ಶಾರದೆ, ಶರ್ವಸಹೋದರಿ ಶಾರದೆ, ಅಭೀಷ್ಟವರದೆ ಶಾರದೆ, ಅದ್ಭುತಚರಿತೆ ಶಾರದೆ, ಅಭೀಷ್ಟವರದೆ ಶಾರದೆ, ಅದ್ಭುತಚರಿತೆ ಶಾರದೆ, ಶೃಂಗಗಿರಿಸ್ಥೆ ಶಾರದೆ, ಶ್ರುತಿಪ್ರತಿಪಾದ್ಯೆ ಶಾರದೆ, ಶೃಂಗಗಿರಿಸ್ಥೆ ಶಾರದೆ, ಶ್ರುತಿಪ್ರತಿಪಾದ್ಯೆ ಶಾರದೆ, ಶಂಕರಪೂಜಿತೆ ಶಾರದೆ, ಶರ್ವಸಹೋದರಿ ಶಾರದೆ, ಶಂಕರಪೂಜಿತೆ ಶಾರದೆ, ಶರ್ವಸಹೋದರಿ ಶಾರದೆ, ಶಂಕರಪೂಜಿತೆ ಶಾರದೆ, ಶಂಕರಪೂಜಿತೆ ಶಾರದೆ, ಶಂಕರಪೂಜಿತೆ ಶಾರದೆ, ಶಾರದೆ. ಧನ್ಯವಾದ.
ಜಗನ್ಮಾತೆ ಶ್ರೀ ಶಾರದಾ ಪರಮೇಶ್ವರಿಯ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಂಥ ಕುಮಾರಿ ಕೀರ್ತನ MS ರವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಸ್ವಾಗತ ಶ್ರೀಯುತ TV Satyanarayana ಅವರವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೀನಿ.
ನಮೋ ಗುರುಭ್ಯಃ ಮಹದ್ಭ್ಯಶ್ಚ. ತದ್ದಿವ್ಯಮವ್ಯಯಂ ಧಾಮ ಸಾರಸ್ವತಮುಪಾಸ್ಮಹೇ ಯತ್ಪ್ರಸಾದಾತ್ ಪ್ರಲೀಯಂತೆ ಮೋಹಾಂಧತಮಸಶ್ಛಟಾಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸುರಾಸುರೈಃ ಸೇವಿತ ಪಾದಪಂಕಜ ಕರೆ ವಿರಾಜತ್ ಕಮನೀಯ ಪುಸ್ತಕ ವಿರಿಂಚಿ ಪತ್ನಿ ಕಮಲಾಸನಸ್ಥಿತ ಸರಸ್ವತಿ ನೃತ್ಯತು ವಾಚಿಮೇ ಸದಾ, ಸರಸ್ವತಿ ನೃತ್ಯತು ವಾಚಿಮೇ ಸದಾ.
ಪರಮ ಪೂಜ್ಯರಾದಂತಹ ಆದಿಶಂಕರ ಭಗವತ್ಪಾದರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಜಗನ್ಮಾತೆಯಾದಂತಹ ಶಾರದಾದೇವಿಯ ಪಾದಕಮಲಗಳಿಗೆ ವಂದನೆಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಮಹಾಸನ್ನಿಧಾನಗಳಾದ ಜಗದ್ಗುರು ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಪಾದಕಮಲಗಳಲ್ಲಿ ಪೊಡಮಟ್ಟು, ಪರಮ ಪೂಜ್ಯರಾದಂತಹ ಸನ್ನಿಧಾನಗಳಾದಂತಹ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ನಮಸ್ಕರಿಸಿ, ಈ ಹೆಬ್ಬಸೂರಿಗೆ ದಯಮಾಡಿಸಿರುವ ಶ್ರೀಗಳಿಗೆ ಶಂಕರ ಮಠದ ಪರವಾಗಿ ಹಾಗೂ ಊರಿನ ಜನತೆಯ ಪರವಾಗಿ ಭಕ್ತಿಪೂರ್ವಕವಾದ ಸ್ವಾಗತವನ್ನು ಹಾಗೂ ಭಿನ್ನವೃತ್ತಳೆಯನ್ನು ಸಲ್ಲಿಸೋದಕ್ಕಾಗಿ ನಿಂತಿದ್ದೇನೆ. ಗುರುಗಳ ಅನುಮತಿಯನ್ನು ಕೇಳಿ ಈ ಕಾರ್ಯವನ್ನು ನಾನು ನಡೆಸಿಕೊಡೋದಕ್ಕೆ ಸನ್ನದ್ಧನಾಗಿದ್ದೇನೆ. ವೇದೋಖಿಲೋ ಧರ್ಮಮೂಲಂ ತದ್ವಿದಾಂಚ ಸ್ಮೃತಿಶೀಲೆ ಅಂತ ಹೇಳಿ ಸ್ಮೃತಿಗಳಲ್ಲೇ ಅತ್ಯಂತ ಪ್ರಾಚೀನವಾದ ಧರ್ಮಸೂತ್ರ ಒಂದಿದೆ, ಗೌತಮ ಧರ್ಮಸೂತ್ರ ಅಂತ. ಅದರಲ್ಲಿ ಈ ಎರಡು ಸೂತ್ರಗಳು ಬರುತ್ತೆ. ಮೊದಲನೇ ಸೂತ್ರ, ಎರಡನೇ ಸೂತ್ರ. ವೇದೋಖಿಲೋ ಧರ್ಮಮೂಲಂ ತದ್ವಿದಾಂಚ ಸ್ಮೃತಿಶೀಲೆ ಅಂದರೆ ನಮ್ಮ ಭಾರತ ದೇಶದ ಸಮಗ್ರವಾದಂತಹ ಒಂದು ಜ್ಞಾನವನ್ನು ಇಡೀ ಒಂದು ಪ್ರಪಂಚದಾದ್ಯಂತವೇ ಹರಡುವಂತೆ ಮಾಡಿ ಎಲ್ಲ ಇಡೀ ಪ್ರಪಂಚವನ್ನೇ ತನ್ನೆಡೆಗೆ ಸೆಳೆದುಕೊಂಡು ಆ ಜ್ಞಾನ ಪ್ರಭೆಯನ್ನು ಕೊಟ್ಟಂತಹದ್ದು ವೇದವಾಂಗ್ಮಯ. ಅಂತಹ ವೇದವಾಂಗ್ಮಯ ಕ್ರಿಸ್ತಪೂರ್ವ 6000 ವರ್ಷಗಳಿಗೆ ಹಿಂದೆಯೇ ಇತ್ತು ಅನ್ನುವಂತಹದ್ದನ್ನು ಇಡೀ ಪ್ರಪಂಚದ ಎಲ್ಲ ದೇಶದ ಭಾಷಾ ವಿಜ್ಞಾನಿಗಳು ಕೂಡ ಒಪ್ಪಿಕೊಂಡಿದ್ದಾರೆ. ಅದರಲ್ಲಿ ಅತ್ಯಂತ ಪ್ರಾಚೀನವಾಗಿರತಕ್ಕಂತಹ ಜ್ಞಾನವಾಂಗ್ಮಯ ವೇದವಾಂಗ್ಮಯ. ಅದರಲ್ಲೂ ಅತ್ಯಂತ ಪ್ರಾಚೀನವಾದದ್ದು ಋಗ್ವೇದ ಸಾಹಿತ್ಯ. ನಂತರದಲ್ಲಿ ಉಳಿದ ಎಲ್ಲ ವೇದಗಳು ಬಂತು ಅಂತ ಹೇಳಿ ಅದನ್ನು ದಾಖಲೆ ಮಾಡಿದ್ದಾರೆ ಐತಿಹಾಸಿಕವಾಗಿ. ಅಂತಹ ವೇದ ಮತವನ್ನು ಉದ್ಧರಿಸೋದಕ್ಕೋಸ್ಕರವಾಗಿ ಆ ವೇದದಲ್ಲಿ ಪ್ರೋಕ್ತವಾಗಿರುವಂತಹ ಪ್ರಪಂಚಕ್ಕೆ ಮೂಲ ಕಾರಣವಾಗಿರತಕ್ಕಂಥ ಒಂದು ಅದ್ವಿತೀಯ ಶಕ್ತಿ ಯಾವುದಿದೆ, ಆ ಅದ್ವಿತೀಯವಾದಂತಹ ಒಂದು ಶಕ್ತಿ, ಪರಾತ್ಪರವಾದಂತಹ ಒಂದು ಶಕ್ತಿ, ಬ್ರಹ್ಮರೂಪವಾದದ್ದು, ಅದನ್ನು ದೇವರು ಅಂತ ಸಾಮಾನ್ಯ ಜನರು ಕರೀತಾರೆ. ಅಂತಹ ಒಂದು ಶಕ್ತಿಯ ಸ್ವರೂಪವನ್ನು ತಿಳಿದುಕೊಂಡು ಅದನ್ನು ಲೋಕಕ್ಕೆ ಆ ಅದ್ವಿತೀಯವಾದ ಶಕ್ತಿಯೇ ಎಲ್ಲವನ್ನೂ ಕೂಡ ಮುನ್ನಡೆಸ್ತಾ ಇರೋದು, ಎಲ್ಲವೂ ಅದೇ ಆಗಿದೆ, ಎಲ್ಲದರಲ್ಲೂ ಅದೇ ಇದೆ, ಎಲ್ಲರನ್ನೂ ಕಾಪಾಡ್ತಾ ಇದೆ, ಅದೇ ಸರ್ವಸ್ವ ಅನ್ನುವಂತಹ ಒಂದು ತತ್ವವನ್ನು, ವೇದದಲ್ಲಿ ಅಡಗಿರುವಂತಹ ಒಂದು ತತ್ವವನ್ನು ಮೊಟ್ಟ ಮೊದಲಿಗೆ ನಮ್ಮ ಭಾರತ ದೇಶದಲ್ಲಿ ಎಲ್ಲ ಜನರಿಗೂ ತಲುಪಬೇಕು ಅಂಥೇಳಿ ಆ ಒಂದು ತತ್ವವನ್ನು ಪ್ರಸಾರ ಮಾಡಿದ ಮಹಾನುಭಾವರು ಆದಿಶಂಕರ ಭಗವತ್ಪಾದರು.
ಅಂತಹ ಒಂದು ಶಂಕರ ಭಗವತ್ಪಾದರ ಪರಂಪರೆಯಲ್ಲೇ ನಮ್ಮ ಒಂದು ಶೃಂಗೇರಿಯ ದಕ್ಷಿಣಾಮ್ನಾಯ ಶಾರದಾ ಪೀಠ ಅದು ಸನಾತನ ಕಾಲದಿಂದಲೂ ಕೂಡ ಆ ಒಂದು ಅದ್ವಿತೀಯವಾದಂತಹ ಕಾರ್ಯವನ್ನು ಪ್ರಸಾರ ಮಾಡಿಕೊಂಡು ಎಲ್ಲ ಜನರಿಗೂ ಕೂಡ ಆ ಜ್ಞಾನವನ್ನು ಉಪದೇಶ ಮಾಡ್ತಾ ಎಲ್ಲ ಜನರನ್ನು ಕೂಡ ಉದ್ಧರಿಸುವಂತಹ ಕಾರ್ಯವನ್ನು ಎಲ್ಲ ಮಹಾಸ್ವಾಮಿಗಳು ಕೂಡ ಮಾಡಿಕೊಂಡು ಬಂದಿದ್ದಾರೆ. ಅಂತಹ ಒಂದು ಪರಂಪರೆಯಲ್ಲಿ ಬಂದಿರತಕ್ಕಂತಹ ನಮ್ಮ ಸನ್ನಿಧಾನಗಳಾದಂತಹ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರು, ಮಹಾಸನ್ನಿಧಾನಗಳಾದಂತಹ ಭಾರತೀ ತೀರ್ಥ ಮಹಾಸ್ವಾಮಿಗಳರ ಮಾರ್ಗದರ್ಶನದಲ್ಲಿ ಅವರ ಸೂಚನೆ ಆದೇಶಗಳ ಮೂಲಕವಾಗಿ ಇಡೀ ಒಂದು ನಮ್ಮ ಭಾರತ ದೇಶವನ್ನು ಸಂಚಾರ ಮಾಡ್ತಾ ಈ ಒಂದು ವೇದ ವಾಂಗ್ಮಯ ಮತ್ತೆ ಶಂಕರ ಭಗವತ್ಪಾದರಿಂದ ಪ್ರತಿಪಾದಿತವಾಗಿರತಕ್ಕಂತಹ ಸಮಗ್ರವಾಗಿರತಕ್ಕಂತಹ ಏನೋ ಒಂದು ಸಾಹಿತ್ಯವಿದೆ, ಆ ಸಾಹಿತ್ಯವನ್ನು ಅದ್ವೈತದ ವೇದಾಂತದ ತತ್ವಗಳು, ಪ್ರಕರಣ ಗ್ರಂಥಗಳು, ಸ್ತೋತ್ರ ಗ್ರಂಥಗಳು, ಹೀಗೆ ಸಣ್ಣ ಸಣ್ಣದಾದಂತಹ ಗ್ರಂಥಗಳು ನೂರಾರು ಗ್ರಂಥಗಳನ್ನು ಬರೆದಿದ್ದಾರೆ ಶಂಕರ ಭಗವತ್ಪಾದರು. ಅದು ಎಲ್ಲ ಜನರಿಗೂ ತಲುಪಬೇಕು ಅನ್ನುವಂತಹ ಒಂದು ಮಹತ್ತರವಾದ ಆಸೆಯಿಂದ ಮಹಾಸ್ವಾಮಿಗಳಾದಂಥವರು ಇವತ್ತು ಅದರ ಎಲ್ಲದರ ಪ್ರಚಾರದಲ್ಲಿ ತಮ್ಮನ್ನು ಕೈಗೊಂಡಿದ್ದಾರೆ. ಮಾತೆಯರ ಮೂಲಕವಾಗಿ, ಮಕ್ಕಳ ಮೂಲಕವಾಗಿ, ದೊಡ್ಡವರ ಮೂಲಕವಾಗಿಯೂ ಕೂಡ ಆ ಸ್ತೋತ್ರಗಳನ್ನು ಹೇಳಿಸುವಂಥದ್ದು, ಅದನ್ನು ಆ ಸ್ತೋತ್ರಗಳನ್ನು ಪ್ರತಿಯೊಂದನ್ನು ಕೂಡ ಏನು ಅಂತರ್ಜಾಲದ ಮೂಲಕವಾಗಿಯೂ ಜನರಿಗೆ ತಲುಪಬೇಕು ಅಂತ ಹೇಳಿ ವಿದ್ವಾಂಸರ ಮೂಲಕವಾಗಿ ಅದರ ವ್ಯಾಖ್ಯಾನಗಳನ್ನು ಮಾಡಿಸ್ತಕ್ಕಂಥದ್ದು, ಇಂತಹ ಮಹತ್ತರವಾದ ಕಾರ್ಯವನ್ನು ಮಾಡ್ತಾ ನಮ್ಮ ಶಂಕರರ ತತ್ವ ಎಲ್ಲ ಕಡೆಯೂ ಕೂಡ ಹರಡಬೇಕು ಅನ್ನುವಂತಹ ಒಂದು ಅದ್ವಿತೀಯವಾದ ಕಾರ್ಯದಲ್ಲಿ ಅವರು ತಮ್ಮನ್ನು ತೊಡಗಿಸ್ಕೊಂಡು ನಮ್ಮೆಲ್ಲರನ್ನೂ ಅನುಗ್ರಹಿಸ್ತಾ ಇದ್ದಾರೆ. ಅಂತಹ ಮಹಾಸ್ವಾಮಿಗಳವರು ಇವತ್ತು ನಮ್ಮ ಹೆಬ್ಬಸೂರಿಗೆ ಆಗಮಿಸಿರುವಂತಹದ್ದು ನಮ್ಮೆಲ್ಲರಿಗೂ ಕೂಡ ತುಂಬ ಸೌಭಾಗ್ಯದ ವಿಶೇಷ ಅಂತ ಹೇಳಿ ನಾವು ಭಾವಿಸ್ತೇವೆ. ಇದು ಪೂರ್ವಜನ್ಮದ ಪುಣ್ಯ ವಿಶೇಷ. ಮಹಾತ್ಮರ ಸಂದರ್ಶನ ಮಾಡುವಂತಹದ್ದು, ಮಹಾತ್ಮರ ಮಾತನ್ನು ಕೇಳೋದಿದೆಯಲ್ಲ, ಅದು ಪೂರ್ವಜನ್ಮದ ಸುಕೃತ ಅಂತ ಹೇಳಿ ವಿವೇಕ ಚೂಡಾಮಣಿಯಲ್ಲಿ ಶಂಕರ ಭಗವತ್ಪಾದರು ಹೇಳ್ತಾರೆ. ಹಾಗಾಗಿ ಗುರುಗಳೇ ಮಹಾತ್ಮರು ನಮಗೆ, ಅವರೇ ನಮಗೆ ಜ್ಞಾನವನ್ನು ಕೊಡ್ತಕ್ಕಂಥವರು, ಉಪದೇಶಗಳನ್ನು ಮಾಡ್ತಕ್ಕಂಥವರು. ಅಂತಹ ಮಹಾಗುರುಗಳು ಇವತ್ತಿಲ್ಲಿ ಆಗಮಿಸಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷವಾಗಿದೆ. ಹೆಬ್ಬಸೂರಿನ ಏನು ಒಂದು ಜನತೆ ಇಷ್ಟು ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಆ ಗುರುಗಳಿಗೆ ಒಂದು ವಿನಮ್ರರಾಗಿ ತಮ್ಮ ಒಂದು ಭಕ್ತಿಯನ್ನು ಪ್ರದರ್ಶನ ಮಾಡುವ ಮಹತ್ತರವಾದಂತಹ ಒಂದು ಕಾರ್ಯವನ್ನು ಕೈಗೊಂಡಿದ್ದಾರೆ. ಅದಕ್ಕೆ ಗುರುಗಳು ಆಶೀರ್ವಾದ ಮಾಡ್ತಾ ಆಗಮಿಸಿ ನಿನ್ನೆಯೇ ಬಂದು ಇವತ್ತು ನಮ್ಮೆಲ್ಲರನ್ನು ಆಗಮಿಸಕ್ಕೆ ವಿರಾಜಮಾನರಾಗಿದ್ದಾರೆ. ಅಂತಹ ಮಹಾ ಗುರುಗಳು ಯಾರಿದ್ದಾರೆ, ವಿಧುಶೇಖರ ಭಾರತೀ ಸ್ವಾಮಿಗಳವರ ಚರಣಾರವಿಂದಗಳಲ್ಲಿ ಈ ಹೆಬ್ಬಸೂರಿನ ಪರವಾಗಿ, ಜನತೆಯ ಪರವಾಗಿ, ಶಂಕರ ಮಠದ ಪರವಾಗಿ ಭಕ್ತಿಪೂರ್ವಕವಾಗಿರತಕ್ಕಂತಹ, ಹೃದಯಪೂರ್ವಕವಾದಂತಹ, ಗೌರವಪೂರ್ವಕವಾದಂತಹ, ಪ್ರಣಾಮಪೂರ್ವಕವಾದಂತಹ ಸ್ವಾಗತಗಳನ್ನು, ಮಾತುಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ.